ಈ ತೋಟಕ್ಕೆ ಮಣ್ಣು ಹೊಡೆಸ್ಬೇಕು, ಮತ್ತೆ ಗೊಬ್ಬರ ಹಾಕ್ಬೇಕು, ಕಲ್ಟಿವೇಶನ್ ಮಾಡಬೇಕು, ಏನೆಲ್ಲ ಮಾಡ್ತಾರೆ. ಇದು ನೋಡಿ ಸರ್, ಝೀರೋ ಬಡ್ಜೆಟು, ಝೀರೋ ಮೇಂಟೆನೆನ್ಸ್, ಏನಿಲ್ಲ. ಬರ್ತಕ್ಕಂಥ ಅಡಿಕೆ ಕಿತ್ಕೊಳ್ಳೋದು, ನೀರೊಂದು ಕೊಡೋದು, ಮತ್ತೆ ಈ ಮಲ್ಚಿಂಗ್ ಸಿಸ್ಟಮ್, ಇಷ್ಟು ಬಿಟ್ರೆ ನಾವು ಬೇರೆ ಏನು ಮಾಡಲ್ಲ ಸರ್. ತೋಟದಲ್ಲಿ ಒಳ್ಳೆ ಒಂದು ಜೀವಾಣುಗಳು ವಾಸ ಮಾಡ್ಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ಕೊಡ್ಬೇಕು ಅಷ್ಟೇನೆ.
ಹೌದು, ಇವನ್ ಅಡಿಕೆ ಗೇಣು ಅಷ್ಟೇ ಸರ್, ತುಂಬಾ ದೊಡ್ಡದು ಆಗಿಲ್ಲ, ಸಣ್ಣದಾಗ್ತೀರಾ ಸರ್
ಹೌದು ಹೌದು, ತುಂಬಾ ದೊಡ್ಡದಾಗಿಲ್ಲ ಸರ್, ಹತ್ರ ಬಂದಿದೆ ಸರ್. ನಾನು ಬೇಸಿಗೆನಲ್ಲಿ 20 ದಿವ್ಸಕ್ಕೆ ಒಂದ್ಸರಿ ಕೊಡ್ತೀನಿ ಸರ್.
ಈ ಬೇಸಿಗೆಯಲ್ಲಿ
ಈ ಬೇಸಿಗೆನಲ್ಲಿ. ಮಳೆಗಾಲದಲ್ಲಂತೂ ನೀರೇ ಕೊಡಕ್ ಹೋಗಲ್ಲ. ಮಳೆ ಬಂದ್ರೆ ಮಳೆ ಏನೇನೋ ರೋಗಗಳು ಬರ್ತಾ ಇದೆ ಅಡಿಕೆಗೆಲ್ಲ, ಅದೆಲ್ಲ ದುಷ್ಪರಿಣಾಮ ನಮ್ಮ ಅತಿಯಾದ ರಾಸಾಯನಿಕ ಬಳಕೆನೇನೆ.
ಕೊಡಕ್ಕೆ ಹೋಗೋದು. ಹೌದು, ರಾಸಾಯನಿಕ. ಹೌದು. ನಮಸ್ಕಾರ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸೊ ಪ್ರತಿಯೊಬ್ರು ಅಡಿಕೆ ತೋಟ ಅಂದ್ರೆ ಒಳ್ಳೆ ಸಿಂಗಾರ ಮಾಡಿ ಹೆಣ್ ತರ ರೆಡಿ ಮಾಡಿರ್ತಾರೆ. ಬನ್ನಿ ಇಲ್ಲೊಬ್ರು ಸಾವಯವ ರೈತರನ್ನ ಪರಿಚಯ ಮಾಡಿಸ್ತೀನಿ. ಅಡಿಕೆ ತೋಟ ಈ ತರ ಇಟ್ಕೊಂಡು ಓಕೆ ಹತ್ತತ್ರ 8 ಕ್ವಿಂಟಾಲ್ವರೆಗೂ ಅಡಿಕೆ ಬೆಳಿಬಹುದು ಅಂತ ಪ್ರೂವ್ ಮಾಡ್ತಾ ಇದ್ದಾರೆ ಈ ರೈತರು. ಬನ್ನಿ ಅವ್ರ ಹತ್ರ ಹೋಗೋಣ. ನಾವೀಗ ಅಜ್ಜನಹಳ್ಳಿಯಲ್ಲಿದ್ದೀವಿ, ಅವ್ರ ಹತ್ರ ಹೋಗೋಣ, ಪೂರ್ತಿ ಅಡಿಕೆ ಬೆಳೆ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಳೋಣ, ಮತ್ತೆ ನೈಸರ್ಗಿಕ ರೀತಿಯಲ್ಲಿ ಬೆಳೀತಾ ಇರೋದ್ರಿಂದ ಎಷ್ಟು ಈಲ್ಡ್ ಬಂದಿದೆ ಅಂತಾನು ಕೇಳೋಣ. ಬನ್ನಿ ಹೋಗೋಣ, ಅವ್ರ ಹತ್ರನೇ ಮಾತಾಡೋಣ.
ನಮಸ್ತೆ ಸರ್, ನನ್ನ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು, ನಮ್ಮದು ಅಜ್ಜೇನಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು ಸರ್. ಸುಮಾರು ನಾನು 2006-7ರಿಂದಲೂ ಕೂಡ ಈ ಒಂದು ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀನಿ ಸರ್. ನಾನು ಈ ಕೆಲವರೆಲ್ಲ ನಮ್ಮಲ್ಲಿ ಇಲ್ಲಿ ತುಂಬ ನಮ್ಮನ್ನ ಗೇಲಿ ಮಾಡೋದು, ಹಾಡ್ಕೊಳ್ಳೋದು ಮಾಡ್ತಾರೆ ಸರ್.
ಓಕೆ.
ಏ ಇದೇನಪ್ಪ, ಇದೇನು ತೋಟನಾ, ಇದೇನು ಅಂತನ.
ಹಾ ಹಾ
ಬಟ್ ಈ ಸುತ್ತಮುತ್ತ ಅವ್ರು ಏನೇನು ಬೇಕೋ ಎಲ್ಲ ಮಾಡ್ತಾರೆ. ಬಟ್ 1 ಎಕರೆನಲ್ಲಿ ತೆಗಿಯೋ ಒಂದು ಇಳುವರಿನ ನಾನು ಕೇವಲ ಒಂದು 15-16 ಕುಂಟೆಯಲ್ಲಿ ತೆಗಿತಾ ಇದ್ದೀನಿ ಸರ್. ಹಂಗಾಗಿ ನಮ್ಮದು ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್ ಇಳುವರಿ. ಬೇರೆಯವರು ಹಾಕ್ತಕ್ಕಂಥ ಬಂಡವಾಳ ಅದನ್ನೆಲ್ಲ ನೋಡ್ಬಿಟ್ರೆ ನಮಗೆ ಇಲ್ಲಿ ಝೀರೋ ಇನ್ವೆಸ್ಟ್ಮೆಂಟು.
ಹ್ಮ್
ಮತ್ತೆ ನಮ್ಮ ತೋಟ ನೀವು ಒಂದ್ಸರಿ ನೋಡಿ ಸರ್ ಯಾವ ಥರ ಇದೆ ಅಂತನ, ಅವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದನ್ನ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು.
ಹ್ಮ್
ಹಾಗಾಗಿ ಬನ್ನಿ ಸರ್, ಹೋಗೋಣ ಒಳಗಡೆ.
ಸರ್, ಎಲ್ಲಾರು ಅಡಿಕೆ ತೋಟ ಅಂದ್ರೆ ಒಳ್ಳೆ ಈ ಸಿಂಗಾರ ಮಾಡಿ ಮದ್ವೆ ಹೆಣ್ ರೆಡಿ ಮಾಡ್ತಾರಲ್ಲ, ಸೊ ಹಂಗ್ ಮಾಡ್ತಾರೆ.
ಹಾಂ, ತಪ್ಪು ಸರ್, ತಪ್ಪು ತಪ್ಪು ಅದೆಲ್ಲ. ಹಾಂ
ಸೊ ನಿಮ್ ತೋಟ ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ ಸರ್. ಇದರಿಂದ ತುಂಬಾ ಅಡಿಕೆ ಬೆಳೆಯೋರು ಕೂಡ ನೈಸರ್ಗಿಕ ರೀತಿಯಲ್ಲಿ ಬದಲಾಗ್ಲಿ ಅಂತ ಒಂದ್ ದೇಹ ಹಿಡ್ಕೊಂಡು ಮಾತಾಡೋಣ ಸರ್, ಖಂಡಿತ.
ಹಾಂ ಸರಿ, ಖಂಡಿತ ಖಂಡಿತ ಬನ್ನಿ ಸರ್, ನಮ್ಮ ತೋಟ ನೋಡೋಣ ಬನ್ನಿ ಸರ್.
ಸೊ ನಿಮ್ಮ ಈ ತೋಟ ನೋಡಿ ಯಾರ್ಯಾರು ಅಡಿಕೆಯಲ್ಲಿ ರಾಸಾಯನಿಕ ಬಳಸ್ತಾ ಇದ್ದಾರೆ ಅವರೆಲ್ಲ ರಾಸಾಯನಿಕ ಮುಕ್ತವಾಗಿ ಅಡಿಕೆ ತೋಟ ಮಾಡ್ಲಿ ಅನ್ನೋದೇ ಸರ್ ನನ್ನ ಆಸೆ.
ಹಾಂ ಹೌದು ಸರ್. ಹಾಂ ಬನ್ನಿ ಸರ್, ದಯವಿಟ್ಟು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಬನ್ನಿ ಸರ್.
ನೋಡಿ ರೈತ ಮಿತ್ರ, ಇಳಿಯಕ್ಕೂ ಕಷ್ಟ ಇಲ್ಲಿ. ಓಕೆ, ಹೇಗಿದೆ ಅಂತ. ಸೊ ನೈಸರ್ಗಿಕ ಕೃಷಿ ಅಂದ್ರೆ ಇದೇ ತರ ಇರುತ್ತೆ. ಸೊ ಎಲ್ಲಾರು ಅಡಿಕೆ ತೋಟ ತುಂಬಾ ನೀಟಾಗಿರುತ್ತೆ ನೋಡಿ ಹೇಗಿದೆ ಅಂತ.
ಸರ್, ಎಲ್ಲರೂ ಈ ತೋಟಕ್ಕೆ ಮಣ್ಣು ಹೊಡೆಸ್ಬೇಕು, ಮತ್ತೆ ಗೊಬ್ಬರ ಹಾಕ್ಬೇಕು, ಕಲ್ಟಿವೇಶನ್ ಮಾಡಬೇಕು, ಏನೆಲ್ಲ ಮಾಡ್ತಾರೆ. ಇದು ನೋಡಿ sir, zero budget, zero maintenance, ಏನಿಲ್ಲ. ಬರ್ತಕ್ಕಂಥ ಅಡಿಕೆ ಕಿತ್ಕೊಳ್ಳೋದು, ನೀರೊಂದು ಕೊಡೋದು, ಮತ್ತೆ ಈ ಮಲ್ಚಿಂಗ್ ಸಿಸ್ಟಮ್, ಇಷ್ಟು ಬಿಟ್ರೆ ನಾವು ಬೇರೆ ಏನು ಮಾಡಲ್ಲ ಸರ್ ತೋಟದಲ್ಲಿ.
ಫುಲ್ ಈ ಥರ ಕಳೆ ಬಿಟ್ಕೊಂಡಿದ್ದೀರಾ.
ಹೌದು ಸರ್, ಕಳೆನೇ ಇದು ತೋಟಕ್ಕೆ ಕಳೆ ಸರ್, ಅದು ಕಳೆನೇ ಕಳೆ, ಕಳೆನೇ ಕಳೆ ಅದಕ್ಕೆ.
ಕಳೆನೇ ಕಳೆ, ಕರೆಕ್ಟ್ ವರ್ಡ್ ಹೇಳಿದ್ರಿ ಸರ್. ನಾನು ಯಾವಾಗಲೂ ಕಳೆಯಿಂದ ಬೆಳೆ ಅಂತಿದ್ದೆ, ನೀವು ಕಳೆನೇ ಕಳೆ ಅಂತ ಹೇಳಿದ್ರಿ.
ಹಾ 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 ಈ ತೋಟಕ್ಕೆ ಭೂಷಣ ಅಂದ್ರೆ ಅದು ಶೈನಿಂಗ್ ಅಂದ್ರೆ ಕಳೆನೇನೆ.
ಖಂಡಿತ ಸರ್, ಅದಂತೂ ಸತ್ಯವಾದ ಮಾತು ಸರ್.
ಹಾ ಹೌದು ಸರ್.
ಒಟ್ಟು ಇದು ಎಷ್ಟು ಎಕರೆ ಇದೆ ಸರ್ ಇದು ಅಡಿಕೆ?
ಸರ್ ಇದು ಅಡಿಕೆ ತೋಟ ಒಂದು 16-17 ಕುಂಟೆ ಬರುತ್ತೆ ಅಷ್ಟೇ ಸರ್.
16-17 ಕುಂಟೆ. ಎಷ್ಟು ಗಿಡಗಳು ಹಾಕಿದ್ದೀರಾ ಸರ್?
ಹೌದು ಸರ್. ಸರ್ ಒಂದು 250 ಗಿಡ ಇದೆ ಸರ್.
250 ಗಿಡ.
ಹೌದು ಸರ್, ಹೌದು
ಎಲ್ಲ ಯಾವ ಪ್ರಾಯದ ಗಿಡ ಸರ್?
ಸರ್. ಇವೆಲ್ಲ ಒಂದು 21-22 ವರ್ಷದ ಗಿಡ ಸರ್.
21-22 ವರ್ಷದ ಗಿಡ.
22 ವರ್ಷದ ಗಿಡ ಸರ್.
ಓಕೆ. ಎಲ್ಲ ನೀವೇ ಹಾಕಿರೋದಾ ಅಥವಾ ನಿಮ್ಮ ತಂದೆ ಕಾಲದ ಸರ್?
ಇಲ್ಲ, ನಾವೇ ಹಾಕಿರೋದು. ಇಲ್ಲ ಸರ್, ನಾವೇ ಹಾಕಿರೋದು ಸರ್. ಇದು ಭೂಮಿ ತುಂಬಾ ಹಾರ್ಡ್ ಇತ್ತು ಸರ್. ಇದು ಈ ನಮ್ಮಲ್ಲಿ ಹಾಳುಗಳು ಬಂದ್ರೆ ಗುಂಡಿ ತೆಗಿಯಕ್ಕೂ ಕೂಡ ಆಗ್ತಿರ್ಲಿಲ್ಲ ಅಷ್ಟು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದು ಒಂಥರ ಬಿಳಿ ಸಟ್ಟು.
ಹ್ಮ್ ಹ್ಮ್
ಈ ತರದಲ್ಲಿ ಇವತ್ತು ಇಷ್ಟು ಅದ್ಭುತವಾಗಿ ಬಂದಿದೆ ಅಂದ್ರೆ ಇನ್ನೂ ಫಲವತ್ತಾದ ಭೂಮಿ ಇದ್ದರೆ ಇನ್ನೂ ಅದ್ಭುತವಾಗಿ ಬರೋದು ಸರ್ ಇದು.
ಬಂದಿರೋದು. ಹೌದು
ಇದರಲ್ಲಿ ಒಳ್ಳೆ ಒಂದು ಜೀವಾಣುಗಳು ವಾಸ ಮಾಡ್ಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ಕೊಡ್ಬೇಕು ಅಷ್ಟೇನೆ.
ಹೌದು. ಇವನ್ ಅಡಿಕೆ ಗೇಣು ಅಷ್ಟೇ ಸರ್, ತುಂಬಾ ದೊಡ್ಡದು ಆಗಿಲ್ಲ, ಸಣ್ಣದಾಗೆ ಬಂದಿದೆ, ಚೆನ್ನಾಗ್ ಬಂದಿದೆ.
ಹೌದು ಹೌದು, ತುಂಬಾ ದೊಡ್ಡದಾಗಿಲ್ಲ ಸರ್, ಹತ್ರ ಬಂದಿದೆ. ಹೌದು ಸರ್, ಹತ್ತತ್ರ ಬಂದಿದೆ.
ಹೌದು, ಇದರಿಂದ ಅಡಿಕೆ ಗಿಡ ಲೈಫು ತುಂಬಾ ದಿನ ಇರುತ್ತೆ.
ಹ್ಮ್ ಹೌದು ಸರ್, ಹೌದು ಹೌದು. ಈಗ ಅತಿಯಾದ ರಾಸಾಯನಿಕ ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಗ್ರೋತಿಂಗ್ ಹೋಗುತ್ತೆ.
ಹೌದು
ಗ್ರೋತಿಂಗ್ ಹೋಗಿ ಅದು ಫಾಸ್ಟ್ ಆಗಿ ಹೋಗಿ ಆಮೇಲೆ ಬೇಗ ಹಾಳಾಗ ಒಂದು ಇದಕ್ಕೆ ಬರುತ್ತೆ ಸರ್ ಅದು.
ಸರ್. ನಿಮ್ಗೆ ಯಾಕೆ ಇದೆ ನೈಸರ್ಗಿಕ ರೀತಿಯಲ್ಲೇ ಮಾಡ್ಬೇಕು ಅನ್ಸುತ್ತೆ ಸರ್?
ಸರ್ ನಮ್ಗೆ ಇದ್ರ ಬಗ್ಗೆ ಒಂದು ಇನ್ಸ್ಪಿರೇಷನ್ ಆಗಿದೆ ಅಂದ್ರೆ ನಾವು 2005ರಲ್ಲಿ ನಮ್ಮ ಬನ್ನು ಕೃಷ್ಣಪ್ಪನವರು ಒಂದು ಇಲ್ಲಿ ಸೆಮಿನಾರ್ ಮಾಡಿದ್ರು ಸರ್, ನಮ್ಮ ಪಕ್ಕ ನಂದಿಹಳ್ಳಿನಲ್ಲಿ.
ಹ್ಮ್ ಹ್ಮ್
ಅವಾಗ ನಾನು ಆ ಸೆಮಿನಾರ್ಗೆ ಹೋದೆ. ಅಲ್ಲಿ ನನಗೆ ತುಂಬಾನೇ ಒಂದು ಬಹಳ ಇಂಟ್ರೆಸ್ಟ್ ಆಗಿ ಇದಾಯ್ತು ಸರ್.
ಹ್ಮ್
ಮತ್ತೆ ಬಂದೆ, ಅದು ನಮಗೆ ಪೂರ್ಣ ಪ್ರಮಾಣದಲ್ಲಿ ಮಾಡ್ಲಿಕ್ಕೆ ಸರಿಯಾದ ಮಾಹಿತಿ ಸಿಕ್ಲಿಲ್ಲ.
ಹ್ಮ್ ಹ್ಮ್
ಅವಾಗ ಏನಾಯ್ತು, 2006ರಲ್ಲಿ ನಮ್ಮ ಸುಭಾಷ್ ಪಾಳೇಕರ್ ಅವರು ನಮ್ಮ ತುಮಕೂರಲ್ಲಿ ಬಿರ್ಲಾ ಆಡಿಟೋರಿಯಂ ಇದರಲ್ಲಿ ಒಂದು ಕಾರ್ಯಾಗಾರ ಮಾಡಿದ್ರು ಸರ್. 5 ದಿನಗಳ ಕಾರ್ಯಾಗಾರ.
ಹ್ಮ್ ಹ್ಮ್
ಆ ಕಾರ್ಯಾಗಾರದಲ್ಲಿ ನಾವು ಹೋಗ್ಬಿಟ್ಟು 5 ದಿನ ಸಂಪೂರ್ಣವಾದಂಥ ಮಾಹಿತಿ ತಿಳ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಮ್ ಓಕೆ.
ಮೊದಲು ನಮಗೆ ಸ್ವಲ್ಪ ಇಳುವರಿ ಕುಂಠಿತ ಆಯ್ತು, ಯಾಕೆಂದ್ರೆ ಸರಿಯಾದ ಮಾಹಿತಿಗಳು ಇರಲಿಲ್ಲ, ಮತ್ತೆ ಯಾವ ರೀತಿ ಮಲ್ಚಿಂಗ್ ಮಾಡಬೇಕು ಅನ್ನೋ ಒಂದು ಸೆನ್ಸ್ ಇರಲಿಲ್ಲ, ಮತ್ತೆ ಇದು ನಾವು ನೀರನ್ನ ಹೆಂಗ್ ಕೊಡ್ಬೇಕು ಅನ್ನೋ ಒಂದು ಪರಿಜ್ಞಾನ ಇರಲಿಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ಸ್ವಲ್ಪ ಕುಂಠಿತ ಆಯ್ತು 2 ವರ್ಷ.
ಓಕೆ.
ಮತ್ತೆ ನಮ್ಗೆ 3ನೇ ವರ್ಷದಿಂದ ಚೆನ್ನಾಗಾಯ್ತು ಸರ್.
ಹ್ಮ್ ಓಕೆ.
ನೋಡಿ ಸರ್, ಇದು ಕೋಕೋ ಒಳ್ಳೆ ತರಗ್ ಬೀಳುತ್ತೆ ಸರ್ ಇದು.
ಹೌದು. ಹ್ಮ್ ಹ್ಮ್ ಸೊ ನೀವು ಅಡಿಕೆ ಜೊತೆ ಕೋಕೋ ಹಾಕಿದ್ದೀರಾ.
ಹೌದು ಸರ್, ಕೋಕೋ ಹಾಕಿದ್ವಿ ಸರ್.
ಸೊ ಅದಾದ್ಮೇಲೆ ನೀವು ನೀರು ಎಷ್ಟು ದಿನಕ್ಕೆ ಒಂದ್ಸತಿ ಕೊಡ್ತೀರಾ ಸರ್?
ಸರ್ ನಾನು ಬೇಸಿಗೆನಲ್ಲಿ 20 ದಿವ್ಸಕ್ಕೆ ಒಂದ್ಸರಿ ಕೊಡ್ತೀನಿ ಸರ್.
ಈ ಬೇಸಿಗೆಯಲ್ಲಿ
ಈ ಬೇಸಿಗೆನಲ್ಲಿ. ಮಳೆಗಾಲದಲ್ಲಂತೂ ನೀರೇ ಕೊಡಕ್ ಹೋಗಲ್ಲ, ಮಳೆ ಬಂದ್ರೆ ಮಳೆ ಅದನ್ನೇ ಸಾಕಾಗುತ್ತೆ ಸರ್.
ಕೊಡಕ್ಕೆ ಹೋಗ 20 ದಿವಸಕ್ಕೆ ಒಂದ್ಸತಿ ಅಂದ್ರೆ ಎಷ್ಟು ನೀರು ಕೊಡ್ತೀರಾ ಸರ್? ಅಂದ್ರೆ ಎಷ್ಟು ಅವರ್ ಕೊಡ್ತೀರಾ ಇಷ್ಟು ಜಾಗಕ್ಕೆ?
ಸರ್ ಇದು ನಾನು 2 ಗಿಡದ ಮಧ್ಯೆ ಕಾಲುವೆ ಸರ್, ನಂದು ಡ್ರಿಪ್ ಇರಿಗೇಷನ್ ಅಲ್ಲ, flood irrigation.
ಹ್ಮ್ Flood irrigation, wow.
Flood irrigation sir.
ಹಾ
ಈ 2 ಗಿಡದ ಮಧ್ಯೆ ಕಾಲುವೆ ಸರ್.
ಹಾ ಓಕೆ.
ಈ ಕಾಲುವೆಗೆ ಬಿಡ್ತೀನಿ, ಅಲ್ಲಿ ಬಿಟ್ರೆ ಸೀದಾ ಕೊನೆವರೆಗೂ ಹೋಗೋವರೆಗೂ ಹೋಗುತ್ತೆ. ಮತ್ತೆ ನಮ್ಗೆ ಇನ್ನೊಂದು ಇದು ಅಡ್ವಾಂಟೇಜ್ ಏನು ಅಂದ್ರೆ ಸರ್, ನಮಗೆ ನೀರು ತುಂಬಾ ಕಡಿಮೆ ಇರುತ್ತೆ, ನೀರು ತುಂಬಾ ಆಯ್ಸಕ್ಕಾಗಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ಏನ್ ಮಾಡ್ತೀವಿ ನಾವು, ಈ ಸಾಲಿಗೆ ಬಿಡ್ತೀವಿ.
ಓಕೆ.
ಈ ಸಾಲಿಗೆ ಬಿಟ್ಟು ಈ ಸಾಲಿಗೆ ನೀರು ಬಿಡೋದಿಲ್ಲ, ಮತ್ತೆ ಆ ಸಾಲಿಗೆ ಬಿಡ್ತೀವಿ.
ಹ್ಮ್ ಓಕೆ.
ಈ ತರ ಆಲ್ಟರ್ನೇಟಿವ್ ಆಗಿ ನಾವು ಇದನ್ನ ಮಾಡ್ಕೊಂಡು ಹೋಗ್ತೀವಿ ಸರ್.
ಸೊ ಅಂದ್ರೆ ಇಲ್ಲಿ ನಾವೇನ್ ನಿಂತಿದೀವಿ, ಸೊ ಇಲ್ಲಿ ಅಲ್ಲೊಂದ್ ಸಾಲಿದೆ, ಇಲ್ಲೊಂದ್ ಸಾಲಿದೆ, ಆ ಕಡೆ ಒಂದ್ ಸಾಲಿದೆ.
ಹೌದು ಸರ್. ಹಾ, ಇಲ್ಲೊಂದು ಸಾಲಿದೆ, ಅಲ್ಲೊಂದು ಸಾಲಿದೆ. ಹಾ ಹೌದು ಸರ್, ಹೌದು.
ಓಕೆ, ಪೂರ್ತಿ ನೀವು ಫ್ಲಡ್ ಇರಿಗೇಷನ್ ತರ ಬಿಡ್ತೀರಾ.
ಫ್ಲಡ್ ಇರಿಗೇಷನ್ ಸಿಸ್ಟಮ್ ಇದೆ ಸರ್.
ಎಷ್ಟೊತ್ತು ಬಿಡ್ತೀರಾ ಸರ್ ನೀರು ನೀವು?
ಸರ್ ನಮಗೆ ಒಂದು 6 ಅವರಲ್ಲಿ ಇದು ನೀಟಾಗಿ ಆಗ್ಬಿಡುತ್ತೆ ಸರ್.
6 ಅವರ್.
6 ಅವರಲ್ಲಿ ಆಗ್ಬಿಡುತ್ತೆ. ಮುಂದೆ ನಿಂತ್ಕೊಂಡು ಆಯಿಸ್ಬಿಟ್ರೆ 6 ಅವರಲ್ಲಿ ಆಗ್ಬಿಡುತ್ತೆ ಸರ್.
6 ಅವರ್ ಬಿಡ್ತೀರಾ ಅಷ್ಟೇ, 20 ದಿನಕ್ಕೆ ಒಂದ್ಸತಿ.
6 ಅವರ್ ಬಿಡ್ತೀವಿ ಸರ್. 20 ದಿವ್ಸಕ್ಕೆ ಒಂದ್ಸರಿ ಬಿಡ್ತೀನಿ ಸರ್ ಅಷ್ಟೇನೆ.
ಸಖತ್ ಸರ್.
ಹಾಂ ಹಾಂ
ಕೆಲವರು ದಿನಕ್ಕೆ 3 ಅವರ್ ಬಿಡ್ತಾರೆ ಸರ್ ಅಡಿಕೆ ತೋಟಕ್ಕೆ.
ಪ್ರಯೋಜನ ಇಲ್ಲ ಸರ್. ಸುಮ್ಮನೆ ನೀರು ಎಷ್ಟು ಕೊಟ್ರು ಅದು ಏನು ಕೊಡ್ಬೇಕು. ಈಗ ನಾವು ಏನು ಮಾಡ್ತಿದೀವಿ ಅಂತ ಅಂದ್ರೆ, ಈಗ ನೀರಲ್ಲಿ ಹೋಗಿ ನಮಗೆ ಬಾಯಾರಿಕೆ ಆಗಿದೆ, ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು 2 ಗ್ಲಾಸ್ ನೀರು ಬೇಕಷ್ಟೇನೆ.
ಹೌದು. ಹ್ಮ್ ಹೌದು
ನಾವು ಹೋಗ್ಬಿಟ್ಟು ಕುತ್ತಿಗೆ ಉದ್ದ ನೀರಿಗೆ ನಿಂತ್ಕೊಂಡು ಬಾಯಿ ಸಿಕ್ತಂಗೆ ನಿಂತ್ಕೊಂಡಾಗ ಏನಾಗುತ್ತೆ, ಹಂಗೆ ನಾವು ನೀರನ್ನ ರೂಟಿಗೆ ಕೊಟ್ಟಾಗ ನೀರು ಕರೆಕ್ಟಾಗಿ ತಗೊಳುತ್ತೆ ಸರ್.
ಹೌದು.
ಅದು ಬುಡಕ್ ಕೊಟ್ರೆ ಪ್ರಯೋಜನ ಇಲ್ಲ.
ಹ್ಮ್
ನಾವು ಏನಿದ್ರು ರೂಟಿಗೆ ನೀರು ಕೊಟ್ಟಾಗ ಅದು ಎಲ್ಲಿ ನೀರು ತಗೋಬೇಕೋ ಅಲ್ಲಿ ಕರೆಕ್ಟಾಗಿ ತಗೊಂಡ್ಬಿಡುತ್ತೆ ಸರ್.
ತಗೊಳತ್ತೆ. ಹೌದು. ಇಲ್ಲ ಸರ್, ಇದೊಂದು ಒಳ್ಳೆ ಮಾಹಿತಿ ಕೊಟ್ರಿ ಎಲ್ಲರಿಗೂ. ಸೊ ನೀರ್ ಅನ್ನೋದು ಸುಮ್ಮನೆ ಅಗತ್ಯ ಎಷ್ಟಿದೆ.
ಹೌದು ಸರ್, ನೀರಿನ ಬಳಕೆ ಇವತ್ತು ನೀರು ನೋಡಿ ಸರ್, ಅಂತರ್ಜಲ ಮಟ್ಟ 1000 ಅಡಿ ಹೋಗಿದೆ.
ಹೌದು.
ಅಂದ್ರೆ ಅತಿಯಾದ ಬಳಕೆ.
ಹ್ಮ್
ನಂದು ತೋಟ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಡೈಲಿ ಅದು ಹಾಟ್ ಹೌಸ್ ಆನ್ ಮಾಡಿರೋದು ಆಫೇ ಮಾಡಲ್ಲ, ಪ್ರತಿನಿತ್ಯ ಹೋಗ್ತಾನೆ ಇರುತ್ತೆ ನೀರು.
ಹ್ಮ್ ಕೆಲವರು. ಹೌದು. ಹ್ಮ್
ಆದ್ರೆ ನಮ್ದು ಹಂಗಲ್ಲ ಸರ್, 20 ದಿವ್ಸಕ್ಕೆ ಒಂದ್ ಸರಿ ನೀರು ಕೊಡ್ತೀವಿ ಅಷ್ಟೇ ಬಿಟ್ರೆ, ಈ 20 ದಿವಸ ಬಂದು ಆದ್ಮೇಲೆ ಬಂದ್ರು ನಾವು ಕರೆಕ್ಟಾಗಿ ಅದ ನೋಡೇ ಕೊಡೋದು.
ಹ್ಮ್ ಹ್ಮ್
ಸುಮ್ಮನೆ ಇವತ್ತೆಲ್ಲ ಆದ್ಬಿಟ್ಟೈತೆ ಕೊಡೋಣ ಅನ್ನೋ ಒಂದು ಉದ್ದೇಶದಿಂದ ಕೊಡಲ್ಲ ಸರ್ ನಾವು.
ಓ ಸೂಪರ್ ಸರ್.
ಹೌದು ಸರ್.
ಹ್ಮ್ ಸರ್, ಮತ್ತೆ ನೀವು ಇದಕ್ಕೆ ಬೇರೆ ಏನೇನ್ ಕೊಡ್ತೀರಾ ಸರ್? ಗೊಬ್ಬರ ಆ ಥರ ಏನು ಕೊಡಲ್ವಾ?
ಸರ್ ಗೊಬ್ಬರ ಅಂತೂ ನಾನು ಏನು ಕೊಟ್ಟಿಲ್ಲ ಸರ್. ಈ ಬರೀ ಜೀವಾಮೃತ ಕೊಟ್ಟೆ, ಮದ್ದು ಜೀವಾಮೃತ ಕೊಟ್ಟೆ, ಮತ್ತೆ ಮಲ್ಚಿಂಗು ಮಾಡಿದೆ ಸಾಕಷ್ಟು.
ಹ್ಮ್ ಹಾ,
ಅಷ್ಟು ಬಿಟ್ರೆ ನಾನು ಬೇರೆ ಏನು ಗೊಬ್ಬರನೂ ಕೊಟ್ಟಿಲ್ಲ ಸರ್, ಇದು ಏನು ಕೊಟ್ಟಿಲ್ಲ ಸರ್.
ಇನ್ನೇನು ಕೊಡಲ್ಲ. ಸೊ ಕೆಲವರೆಲ್ಲ ಸೊಸೈಟಿ ಗೊಬ್ಬರ ಅದು ಇದು ಕಾಳು ಗೀಳು ಹಾಕ್ತಾರೆ.
ಪ್ರಯೋಜನ ಇಲ್ಲ ಸರ್. ಅದಕ್ಕೆ ಈಗ ಗಿಡಕ್ಕೆ ಎಷ್ಟು ಬೇಕೋ, ಈಗ ಎಷ್ಟು ನ್ಯೂಟ್ರಿಷನ್ ಬೇಕೋ ಅಷ್ಟು ತಗೊಳುತ್ತೆ.
ಹೌದು
ನಾವು ಓವರ್ ಡೋಸ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಆ ಗಿಡಗಳು ಬೇಗ ಹಾಳಾಗೋ ಒಂದು ಇದು ಇರುತ್ತೆ, ಮತ್ತೆ ಆ ಬರಬಾರ್ದ ಕಾಯಿಲೆಗಳೆಲ್ಲ ಬಂದ್ಬಿಡುತ್ತೆ. ಇವತ್ತು ನೋಡಿ ಎಲೆ ಚುಕ್ಕೆ ರೋಗ ಮತ್ತೆ ಏನೇನೋ ರೋಗಗಳು ಬರ್ತಾ ಇದೆ ಅಡಿಕೆಗೆಲ್ಲ.
ಹೌದು,
ಅದೆಲ್ಲ ದುಷ್ಪರಿಣಾಮ ನಮ್ಮ ಅತಿಯಾದ ರಾಸಾಯನಿಕ ಬಳಕೆನೇನೆ.
ರಾಸಾಯನಿಕ ಇಂದ. ಹೌದು, ಅತಿಯಾಗಿ ಯಾವ್ದು ತಿಂದ್ರು ವಿಷಾನೇ ಸರ್ ಅದು.
ಹೌದು ಸರ್, ವಿಷಾನೇನೆ
ಸರ್ ಮತ್ತೆ ನಿಮ್ಗೆ ಇದರಲ್ಲಿ ಏನು ಈಲ್ಡ್ ಬರ್ತಾ ಇದೆ ಸರ್ ನೀವು ಇಲ್ಲಿವರೆಗೂ?
ಸರ್. ನಮ್ದು ಒಂದು ಗಿಡಕ್ಕೆ ಆವರೇಜು 2.5ರಿಂದ 3 ಕೆಜಿಗೆ ಏನು ಕಡಿಮೆ ಇಲ್ಲ ಸರ್.
3 kg ಒಣ ಅಡಿಕೆ.
ಒಣ ಅಡಿಕೆ 3 ಕೆಜಿ ಬರುತ್ತೆ ಸರ್, ಒಣ ಅಡಿಕೆ ಸರ್.
ಸೊ ಅಂದಾಜು ಒಂದು ಈ ಎಷ್ಟು ಗಿಡ ಇದೆ ಸರ್ ಇಲ್ಲಿ?
ಸರ್ ನಮ್ಮದು 250 ಗಿಡ ಇದೆ ಸರ್.
250 ಗಿಡ.
ಹೌದು ಸರ್.
ಸೊ 250 ಗಿಡದಿಂದ ನೀವು ಮ್ಯಾಕ್ಸಿಮಮ್ ಈಲ್ಡ್ ಅಂದ್ರೆ ಎಷ್ಟು ಎಕ್ಸ್ಪೆಕ್ಟ್, ಎಷ್ಟು ಬಂದಿದೆ ಸರ್ ನಿಮ್ಗೆ ಇಲ್ಲಿವರೆಗೂ?
ಸರ್ ಮ್ಯಾಕ್ಸಿಮಮ್ ಈಲ್ಡು ಅಂದರೆ ನಾನು 8.5 ಕ್ವಿಂಟಲ್ವರೆಗೂ ತೆಗ್ದಿದ್ದೀನಿ ಸರ್ ನಾನು.
8.5 ಕ್ವಿಂಟಾಲ್.
ಹೌದು ಸರ್, 8.5 ಕ್ವಿಂಟಲ್ವರೆಗೂ ತೊಗೊಂಡಿದ್ದೀನಿ ಸರ್.
ತೀರಾ ಕನಿಷ್ಠ ಅಂದ್ರೆ ಸರ್
ಸರ್ ಕನಿಷ್ಠ ಅಂದರೆ 5 quintal sir, 5 quintal sir.
5 quintal. So ಏನಾದ್ರೂ 5 ಕ್ವಿಂಟಾಲ್ಗೆ ಮೋಸ ಇಲ್ಲ, ಮೋಸ ಇಲ್ಲ.
5 ಕ್ವಿಂಟಲ್ ಮೋಸ ಇಲ್ಲ ಸರ್, ಮೋಸ ಇಲ್ಲ ಸರ್.
1 ಕ್ವಿಂಟಾಲ್ ಹೆಂಗೆ ಸರ್ ಈ ಕಡೆ ಎಲ್ಲ?
ಇಲ್ಲೆಲ್ಲ 50,000 52,000 ಹೋಗುತ್ತೆ.
50,000 55,000.
ಹೌದು ಸರ್.
ಸೊ ನಿಮ್ಮ ಈ ಒಂದು ಕುಂಟೆಗೆ ಒಂದು 15-20 ಸಾವಿರಕ್ಕೆ ಮೋಸ ಇಲ್ಲ, ಕರೆಕ್ಟ್ ಅಲ್ಲ ಸರ್?
ಹಾಂ, ಮೋಸ ಇಲ್ಲ ಸರ್, ಮೋಸ ಇಲ್ಲ ಸರ್. ಹೌದು ಸರ್, ಹೌದು ಸರ್.
ಸೊ ಇದೊಂದು 16 ಕುಂಟೆ ಇದೆಯಾ?
16 ಕುಂಟೆ ಬರುತ್ತೆ ಅಷ್ಟೇ ಸರ್.
ಹಾಂ ಹಾಂ.
ಬಟ್ ಎಲ್ಲ ಅಡಿಕೆ ತೋಟ ಅಂದ್ರೆ ಸರ್ ಫುಲ್ ನೀಟಾಗಿ ಕ್ಲೀನ್ ಮಾಡಿ ಒಂದ್ 10 ಸತಿ ಟ್ರ್ಯಾಕ್ಟರ್ ಓಡಿಸಿ, ಓಕೆ, ಒಂದ್ 10 ಸತಿ ರೋಟಾವೇಟರ್ ಓಡಿಸಿ.
ಹೌದು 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 ಸರ್. ಈಗ ಇನ್ನೊಂದು ಟ್ರ್ಯಾಕ್ಟರ್ ಬಳಕೆ ನೋಡ್ರಿ, ಅದ್ರ ಬಗ್ಗೆ ಎಷ್ಟು ದುಷ್ಪರಿಣಾಮ ಬೀಳುತ್ತೆ ಅಂದ್ರೆ ಅದು ದಂಸ್ ಮಾಡ್ಕೊಂಡು ಹೋಗುತ್ತೆ, ಭೂಮಿ ಲೂಸ್ ಕೊಡಲ್ಲ.
ಹೌದು
ನಮ್ದು ಇದು ಭೂಮಿ ನೀವು ಸುಮ್ಮನೆ ಗುದ್ಲಿ ಹಾಕಿ ಅಗಿದ್ರೆ ಎಷ್ಟು ಸ್ಮೂತ್ ಆಗಿ ಬರುತ್ತೆ ಅಂದ್ರೆ ನಾವು ಕೈಯಲ್ಲೇ ತೆಗಿಬೋದು ಗುಂಡಿ, ಅಷ್ಟು ಸ್ಮೂತ್ ಇದೆ. ಅದೇ ನೀವು ಟ್ರ್ಯಾಕ್ಟರ್ ಉಳುಮೆ ಮಾಡಿದ್ದು ಗುದ್ಲಿ ಆರೆಕೋಲ ಹಾಕಿ ಅಗಿದ್ರು ಕೂಡ ಅದು ತುಂಬಾ ಹಾರ್ಡ್ ಆಗಿರುತ್ತೆ ಸರ್ ಭೂಮಿ ಅದು.
ಹೌದು. ಬಟ್ ಯಾರು ಅಡಿಕೆ ತೋಟ ಅಂದ್ರೆ ಈ ಥರ ಎಲ್ಲ ಬಿಟ್ಕೊಳಲ್ಲ ಸರ್. ನೀವು ಇದೆಲ್ಲ ಬಿಟ್ಟಿರೋದ್ ನೋಡಿ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ಸರ್ ಇದನ್ನ ನೋಡಿ.
ಹೌದು ಸರ್, ಬಿಟ್ಕೊಳ್ಳಲ್ಲ ಬಿಟ್ಟು. ಹಾ, ಆಮೇಲೆ ಇದರಲ್ಲಿ ಎರೆಹುಳುಗಳು ನೀವು ತೆಗೆದು ನೋಡ್ಬೇಕು ಸರ್, ಸಿಕ್ಕಾಪಟ್ಟೆ ಎರೆಹುಳ ಇದೆ.
ಹೌದು, ಹಿಂಗಿದ್ಮೇಲೆ ಖಂಡಿತ ಸರ್ ನೀವು ಒಳ್ಳೆ ಮನೆ ಮಾಡ್ಕೊಟ್ಟಿದ್ದೀರಾ.
ಹೌದು, ಈಗ ನಾವು ಉಳುಮೆ ಮಾಡ್ತಕ್ಕಂಥದ್ದು ಕೇವಲ 2 ಇಂಚು.
ಹಾ,
ನಮ್ಮ ಭೂಮಿನಲ್ಲಿ ಇರ್ತಕ್ಕಂಥ ಅರ್ಥ್ವರ್ಮು ಸುಮಾರು 6 ಅಡಿ 7 ಅಡಿ 8 ಅಡಿವರೆಗೂ ಉಳುಮೆ ಮಾಡುತ್ತೆ.
ಉಳುಮೆ ಮಾಡುತ್ತೆ. ಹೌದು.
ಆಮೇಲೆ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನು ಅಂದ್ರೆ ಸರ್, ನಮ್ಮ ಭೂಮಿನಲ್ಲಿ ಎಷ್ಟೇ ಮಳೆ ಬರ್ಲಿ ನೀರಂತೂ ಎಲ್ಲೂ ನಿಲ್ಲಲ್ಲ.
ಹ್ಮ್ ಹ್ಮ್ ನಿಲ್ಲಲ್ಲ. ಹೌದು.
ಹೆಂಗೆ ಅಂದ್ರೆ ಈ ಜಲ್ಡೆ ಕಣ್ತರ ನೀರು ನಮ್ಮ, ಯಾಕೆಂದ್ರೆ ಅರ್ಥ್ವರ್ಮ್ ಏನಿದೆ ಅದು ಸುಮಾರು 10 ಅಡಿವರೆಗೂ ಹೋಗಿ ಬಂದು ಹೋಗಿ ಬಂದು ಅಲ್ಲಿ ರಂಧ್ರಗಳಾಗಿರೋದ್ರಿಂದನ ಅಲ್ಲಿ ಸಾಕಷ್ಟು ನೀರು ಇಂಗುತ್ತೆ.
ಹ್ಮ್ ಹೌದು.
ಅದೇ ನಾವು ಟ್ಯಾಕ್ಟ್ರಿ ಉಳುಮೆ ಮಾಡಿದಾಗ ಏನಾಗುತ್ತೆ, ಫುಲ್ ಭೂಮಿ ಹಾರ್ಡ್ ಆಗಿರುತ್ತೆ, ಬಿದ್ದಂತ ನೀರು ಹೊರಟೋಗುತ್ತೆ, ಮಣ್ಣು ಕೊಚ್ಕೊಂಡು ಹೋಗ್ಬಿಡುತ್ತೆ ಸರ್.
ಓಕೆ. ಹೌದು. ಅಲ್ಲ, ಅದು ಸತ್ಯವಾದ ಮಾತು ಸರ್.
ಹಾ
ಮತ್ ಕೆಲವರು ಅಡಿಕೆ ತೋಟ ಅಂದ್ರೆ ಫುಲ್ ನೀಟಾಗಿ ಇಟ್ಟಿರ್ತಾರೆ.
ಹೌದು ಸರ್.
ನಿಮ್ ತೋಟದಲ್ಲಿ ಬಿದ್ದಂತ ಇವು ಇಡೀ ಅಡಿಕೆ ಗರಿನೂ ಕೂಡ ನೀವು ತೆಗ್ದಿಲ್ಲ.
ಹಾ ನೋಡಿ ಸರ್, ಇದರಲ್ಲಿ ಯಾವ ತರ ಇದೆ ನೋಡಿ ಸರ್, ಇಲ್ಲಿ ನೋಡಿ ಸರ್, ನೋಡಿ ಸರ್, ಈ ಮಣ್ಣು ನೋಡಿ ಸರ್ ಯಾವ ತರ ಆಗಿದೆ.
ಹೌದು.
ಈ ಗೊಬ್ಬರ ಇನ್ನೇನು ಬೇಕು ಸರ್ ನಮ್ಗೆ?
ಖಂಡಿತ ಗೊಬ್ಬರ.
ಇದೇ ಮಣ್ಣು ನಮಗೆ ಸಾಕಾಗುತ್ತೆ ಸರ್.
ಹೌದು, ಇನ್ ಇದೇ ಬೀಳ್ಬೇಕಾದ್ರೆ ಇನ್ ಯಾಕೆ ಸರ್ ಹೊರಗಡೆಯಿಂದ ಗೊಬ್ಬರ
ಹೌದು ಹೌದು ಸರ್, ಹೊರಗಡೆಯಿಂದ ತರ ಅವಶ್ಯಕತೆ ಇಲ್ಲ ಸರ್. ನಾವು ಔಟ್ಪುಟ್ ಏನೂ ಇಲ್ಲಿ ಹಾಕಲ್ಲ ಸರ್
ಹಾಕಲ್ಲ? ಇದಕ್ಕೇನು ಇನ್ಪುಟ್ ಇಲ್ಲ, ಬರೀ ಔಟ್ಪುಟ್ ತಗೊಳೋದಷ್ಟೇ
ಒಳಗಡೆ. ಔಟ್ಪುಟ್ ಹೌದು ಸರ್, ಹೌದು ಸರ್, ಹೌದು. ಇಲ್ಲಿಂದ ತಗೊಂಡೋಗೋದು ಅಷ್ಟೇನೆ, ಬರೀ ಇಲ್ಲಿ ಇನ್ಪುಟ್ ಏನಿಲ್ಲ.
ಸರ್. ಇವಾಗಿನ ಅಡಿಕೆ ಬೆಳೆಯೋ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
ಸರ್ ಖಂಡಿತ ಪ್ರತಿಯೊಬ್ಬರು ಕೂಡ ರೈತರು ಇವತ್ತು ಈ ಒಂದು ಸಿಸ್ಟಮ್ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಅವರು ಯಶಸ್ಸನ್ನ ಸಾಧಿಸ್ಬೋದು, ಮತ್ತೆ ಒಳ್ಳೆ ಇಳುವರಿ ತಗೋಬೋದು, ಪರಿಸರ ಉಳಿಸ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಮುಖ್ಯವಾಗಿ ಇಲ್ಲಿ ಏನಾಗಿದೆ ಅಂದ್ರೆ ನಾವು ಪರಿಸರಕ್ಕೆ ವಿರುದ್ಧವಾಗಿ ಹೋಗ್ತಾ ಇದೀವಿ ಎಲ್ಲನ.
ಹೌದು,
ನಾವು ಪರಿಸರಕ್ಕೆ ಹೊಂದ್ಕೊಂಡು ಹೋದಾಗ ನಮ್ಗೆ ಒಳ್ಳೆ ಒಂದು ಫಲಿತಾಂಶ ಬರುತ್ತೆ ಸರ್. ನಾವು ಯಾವಾಗ ಪರಿಸರಕ್ಕೆ ವಿರುದ್ಧವಾಗಿ ಹೋಗ್ತೀವೋ ಅವಾಗೆಲ್ಲಾನು ಕೂಡ ವಿರುದ್ಧವಾಗೇ ಹೋಗ್ತಾ ಇರುತ್ತೆ ಸರ್.
ಖಂಡಿತ.
ಇದು
ಹೌದು ಸರ್. ಸರ್ ತುಂಬಾನೇ ಒಳ್ಳೆ ಮೆಸೇಜ್ ಕೊಟ್ರಿ ನೀವು ಎಲ್ಲಾ ಹೊಸ ರೈತರಿಗೂ. ಸೊ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ತುಂಬಾ ಜನ ಬರೀ ಒಂದು ಈಗ ಕೃಷಿ ಅಂದ್ರೆ ಬರೀ ಅಡಿಕೆ ಕೃಷಿ ಒಂದೇ ಅಂತ ಆಗಿದೆ.
ಅಡಿಕೆ ಒಂದೇ ಸರ್. ಹೌದು ಸರ್, ಹೌದು ಹೌದು.
ಸೊ ಅದನ್ನು ಕೂಡ ಕೆಮಿಕಲ್ ಹಾಕಿ ಇರೋ ಒಂದಷ್ಟು ಭೂಮಿನ ಹಾಳು ಮಾಡ್ತಾ ಇದೀವಿ. ನೋಡಿ ರೈತ ಮಿತ್ರ, ಇವ್ರ ತೋಟ ಎಲ್ಲ ನೀವು ನೋಡಿ, ಒಂಚೂರು ಕೂಡ ಕಳೆ ತೆಗ್ದಿಲ್ಲ, ಪೂರ್ತಿ ಹೇಗಿದೆ. ಪ್ರತಿಯೊಬ್ರು ಇದೇ ತರ ನೈಸರ್ಗಿಕ ರೀತಿಯಲ್ಲಿ ಇವನ್ ಅಡಿಕೆ ಬೆಳೆದು 8 ಕ್ವಿಂಟಾಲ್ವರೆಗೂ ಕೇವಲ 16 ಗುಂಟೆಯಲ್ಲಿ ತೆಗಿಬಹುದು. ಸೊ ಒಂದು ಗುಂಟೆಗೆ ಮಿನಿಮಮ್ ಅಂದ್ರು ಅರ್ಧ ಕ್ವಿಂಟಾಲ್ವರೆಗೂ ಬರುತ್ತೆ. ನೀವೆಲ್ಲ ಇದೇ ತರ ನೈಸರ್ಗಿಕ ರೀತಿಯಲ್ಲಿ ಮಾಡಿ ದಯವಿಟ್ಟು ಪ್ರತಿಯೊಬ್ರು ನಮ್ಮ ಭೂಮಿ ಉಳಿಸ್ಬೇಕು ಅಂತ ಹೇಳ್ತಾ ಈ ಮಾತು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ಧನ್ಯವಾದಗಳು. ಮತ್ತೆ ಇನ್ನೊಂದಷ್ಟು ಇವ್ರದೇ ವಿಡಿಯೋಸ್ನ ನೋಡೋಣ ಇದೇ ಸೀರೀಸ್ ಅಲ್ಲಿ. ಧನ್ಯವಾದಗಳು. ಶುಭ ದಿನ.